ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಪ್ರೈಮ್ ನ್ಯೂಸ್. ನಾನು Shashidhar Bhat. ಇವತ್ತು ರಾಜ್ಯದಲ್ಲಿ ಎರಡು ಯಾತ್ರೆಗಳು ಸುದ್ದಿ ಮಾಡ್ತಾ ಇವೆ. ಕಾಂಗ್ರೆಸ್ ಪಕ್ಷದ ಭಾರತ ಜೋಡೋ ಯಾತ್ರೆ ಏನಿದೆ ಅದು ಈಗಾಗಲೇ 30 ದಿನಕ್ಕಿಂತ ಜಾಸ್ತಿ ಪೂರೈಸಿದೆ. ತಮಿಳುನಾಡು ಮತ್ತು ಕೇರಳವನ್ನು ಮುಗಿಸಿ ಕರ್ನಾಟಕದ ಒಳಗಡೆ ಪ್ರವೇಶ ಮಾಡಿ ಚಿತ್ರದುರ್ಗವನ್ನು ದಾಟಿ ಬಳ್ಳಾರಿಯತ್ತ ಸಾಗ್ತಾ ಇದೆ. ಸೊ ಈ ಯಾತ್ರೆ ಏನಿದೆ ಕಾಂಗ್ರೆಸ್ ಪಕ್ಷದ್ದು, ಅದು ಅವರ ಎಜೆಂಡಾವನ್ನು, ಚುನಾವಣೆಯ ಕಾರ್ಯತಂತ್ರವನ್ನು ಮತ್ತಷ್ಟು ಸ್ಪಷ್ಟಪಡಿಸಿದೆ. ಯಾವ ವಿಚಾರವನ್ನು ಜನರ ಮುಂದೆ ಇಡಬೇಕು ಅನ್ನೋದು ಈಗ ಸ್ಪಷ್ಟವಾಗಿದೆ ಈ ಯಾತ್ರೆಯ ಮೂಲಕ. ಕಾಂಗ್ರೆಸ್ ಕೆಲವು ಪ್ರಮುಖ ವಿಚಾರವನ್ನು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಜನರ ಮುಂದೆ ಇಡ್ತಾ ಇದೆ. ನಿರುದ್ಯೋಗ ಸಮಸ್ಯೆ, ದೇಶವನ್ನು ಧರ್ಮದ ಆಧಾರದ ಮೇಲೆ ಒಡೆಯುತ್ತಾ ಇರುವಂತಹದ್ದು, ಬೆಲೆ ಏರಿಕೆ, ರೈತರ ಸಮಸ್ಯೆ, ಹೀಗೆ ಜನಸಾಮಾನ್ಯರಿಗೆ ಸಂಬಂಧಪಟ್ಟ ಈ ವಿಚಾರಗಳನ್ನು ಅದು ಜನರ ಮುಂದೆ ಇಡುತ್ತಾ ಜನ ಬೆಂಬಲವನ್ನು ಕ್ರೋಢೀಕರಿಸುವ ಯತ್ನ ಮಾಡ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವ ಭಿನ್ನಾಭಿಪ್ರಾಯಗಳನ್ನೆಲ್ಲ ಮರೆತು ಒಂದಾಗಿ ಹೆಜ್ಜೆ ಇಡುವ ಸಂದೇಶವನ್ನು ಕೂಡ ಕಾಂಗ್ರೆಸ್ನ ಈ ಜೋಡೋ ಯಾತ್ರೆ, ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದೆ. ಇನ್ನೊಂದು ಕಡೆ ಕಳೆದ 2 ದಿನಗಳಿಂದ ಭಾರತೀಯ ಜನತಾ ಪಕ್ಷದ ಇಬ್ಬರು ಪ್ರಮುಖ ನಾಯಕರು ತಮ್ಮ ಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಮುಖ್ಯಮಂತ್ರಿ ಎಸ್.ಆರ್. Bommai ಮತ್ತು ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಗೌರವಾನ್ವಿತ ಬಿ.ಎಸ್. Yadiyoorappa ನವರು. ಈ 2 ದಿನಗಳಲ್ಲಿ ಅವರು ಏನು ಆಡಿರುವ ಮಾತುಗಳಿವೆ ಅದು ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ. ಅಂದರೆ ಅವರು ಯಾವ ವಿಚಾರಗಳನ್ನು ಜನರ ಮುಂದೆ ಇಡ್ತಿದ್ದಾರೆ, ಯಾವುದು ಇಲೆಕ್ಷನ್ ಇಶ್ಯೂ ಅನ್ನೋ ಒಂದು ಮುನ್ಸೂಚನೆ ಕಾಣ್ತಾ ಇದೆ. ಈ ಮುನ್ಸೂಚನೆಯಲ್ಲಿ ಬಹಳ ಪ್ರಮುಖವಾದ್ದು ಅಂತಂದರೆ ಅವರು ಈ ಧಾರ್ಮಿಕ ವಿಚಾರಗಳನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಸಂಘರ್ಷದ ವಿಚಾರವನ್ನಾಗಲಿ ಅಥವಾ ಹಿಜಾಬ್ನಂಥ ವಿಚಾರವನ್ನಾಗಲಿ ಅವರು ಈಗ ಜನರ ಮುಂದೆ ಇಡ್ತಾ ಇಲ್ಲ. ಅದು ಈ 2 ದಿನಗಳ ಒಂದು ಯಾತ್ರೆಯಲ್ಲಿ Bommai ಮತ್ತು ಸನ್ಮಾನ್ಯ Yadiyoorappa ನವರ ಮಾತಿನಿಂದ ಸ್ಪಷ್ಟವಾಗಿದೆ. ಅವರ ಎಜೆಂಡಾದ ಬಗ್ಗೆ ಕೆಲವು ಸೂಕ್ಷ್ಮ ವಿವರಗಳು ನಾವು ಇದರಿಂದ ಗೇಜ್ ಮಾಡಬಹುದು, ನೋಡ್ಬೋದು.
ಸೊ ಅವರು ಮಾಡ್ತಾ ಇರುವುದೇನು? ಒಂದು ಕಡೆ ಕಾಂಗ್ರೆಸ್ ಅಂತ ಹೇಳಿದೆ, ಕಾಂಗ್ರೆಸ್ ಏನು ಮಾಡ್ತಾ ಇದೆ, ಅದು ರಾಷ್ಟ್ರವ್ಯಾಪಿ ಆಂದೋಲನ, ಅದು ಕೇವಲ ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ. ಸೊ ಆದ್ದರಿಂದ ಇದು ಕರ್ನಾಟಕದ ಚುನಾವಣೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಒಂದು. ಆದರೆ ಇವರಿಬ್ಬರು ಏನು ಪ್ರಾರಂಭಿಸಿದ್ದಾರೆ, ಅದು ಕೆಲವು ಅಂಶಗಳನ್ನು, ಮೂರ್ನಾಲ್ಕು ಅಂಶಗಳನ್ನು ನಾವು ಗಮನಿಸ್ಬೋದು. ಒಂದು, Bommai ಮತ್ತು Yadiyoorappa ಈ ಜಂಟಿಯ ಪ್ರವಾಸದಲ್ಲಿ ನಾನು ಈ ಮೊದಲು ಹೇಳಿದಾಗೆ ಧಾರ್ಮಿಕ ವಿಚಾರಗಳನ್ನು ಪಕ್ಕಕ್ಕೆ ಸರಿಸಿ ಅವರು ಒಂದು ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಬಹಳ ಸ್ಪಷ್ಟವಾಗಿ. That is first thing. ಎರಡನೇದು, ಅವರು ಈ ತೀರ್ಮಾನ ತೆಗೆದುಕೊಂಡಿರುವ ಮೀಸಲಾತಿ ವಿಚಾರ ಏನಿದೆ ಅದನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೊ ಮೂರನೇದಾಗಿ ಅವರು ಎಮೋಷನ್ ಏನಿದೆ, ಮೋದಿ ಪರವಾದ ಎಮೋಷನ್ ಏನಿದೆ, ಮೋದಿ ಪರವಾದ ಮನಸ್ಥಿತಿ ಏನಿದೆ, ಅದನ್ನು ಬಳಸಿಕೊಳ್ಳುವ ಒಂದು ಯತ್ನವನ್ನು ಇವರಿಬ್ಬರು ಮಾಡ್ತಾ ಕಾಣುತ್ತೆ. ಅಂದರೆ ಅವರ ಟಾರ್ಗೆಟ್ ಸಿದ್ದರಾಮಯ್ಯ ಮತ್ತು ರಾಹುಲ್ ಗಾಂಧಿ. ಹಾಗೆಯೇ ಅವರ ಇಶ್ಯೂ ಮೀಸಲಾತಿಯ ವಿಚಾರ ಪ್ರಮುಖವಾಗಿ, ಅಭಿವೃದ್ಧಿಯ ಬಗ್ಗೆನೂ ಮಾತನಾಡ್ತಿದ್ದಾರೆ. ಅದರ ಅಭಿವೃದ್ಧಿ ಬಗ್ಗೆ ಅವರು ಹೇಳುವುದಕ್ಕೆ ಹೆಚ್ಚಿನ ವಿಚಾರಗಳಿಲ್ಲ. ಸೊ ಆದ್ದರಿಂದ ಇಂಡಿವಿಜುವಲ್ ಆದ ಅಟ್ಯಾಕ್ ಏನಿದೆ ಅದು ಈ ಒಂದು ಇಬ್ಬರು ನಾಯಕರ ಯಾತ್ರೆಯಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರು ಫಸ್ಟ್ ಟಾರ್ಗೆಟ್ ಮಾಡ್ತಾ ಇರುವುದು ಸಿದ್ದರಾಮಯ್ಯನವರು. ಕಾಂಗ್ರೆಸ್ಸನ್ನು ಹೇಳ್ತಾ ಇದ್ರು ಕೂಡ ಅವರ ಟಾರ್ಗೆಟ್ ಸಿದ್ದರಾಮಯ್ಯನವರು. ಅವರು DK Shivakumar ಅವ್ರ ಬಗ್ಗೆ ಮಾತನಾಡ್ತಾ ಇಲ್ಲ, ಇನ್ನೊಬ್ಬರ ಬಗ್ಗೆ ಮಾತನಾಡ್ತಾ. ಇನ್ನೊಂದು, ಭ್ರಷ್ಟಾಚಾರದ ಬಗ್ಗೆ ಏನು ಪ್ರಸ್ತಾಪ ಮಾಡ್ತಿದ್ದಾರೆ ರಾಹುಲ್ ಗಾಂಧಿ ಅವರು, ಅದನ್ನ ಕೌಂಟರ್ ಮಾಡುವ ಯತ್ನ ಮಾಡ್ತಾರೆ. ಕೌಂಟರ್ ಮಾಡ್ತಾ ಇರುವ ಯತ್ನ ಅದು ಯಾವ ರೀತಿ ಅಂತ ಅಂದರೆ, ಒಂದು ನಿಮ್ಮದು ಹಳೆಯ ಪ್ರಕರಣಗಳಿದೆ, ಅದನ್ನು ಹೊರಗಾಕ್ತೀವಿ, ಕೇಸ್ ಹಾಕ್ತೀವಿ ಅಂತಾರೆ ಹೊರತು ತಮ್ಮ ಮೇಲೆ ಬಂದ ಆರೋಪ ಏನಿದೆ ಆರೋಪಕ್ಕೆ ಉತ್ತರ ಕೊಡೋ ಕೆಲಸವನ್ನು ಮಾಡ್ತಾರೆ. ಸೊ ಸಿದ್ದರಾಮಯ್ಯನವರ ಟಾರ್ಗೆಟ್ ಅವರು ಮಾಡ್ತಾ ಇರುವುದರ ಹಿಂದೆ ಕೆಲವು ಸೂಚನೆಗಳಿದೆ. ಅವರ ಪ್ರಕಾರ ಎಸ್, ತಮ್ಮ ಗೆಲುವಿಗೆ ಬಹುಮುಖ್ಯವಾಗಿ ಅಡ್ಡಿಯನ್ನು ಒಡ್ಡುವವರು ಸಿದ್ದರಾಮಯ್ಯ ಅನ್ನುವರ ತೀರ್ಮಾನಕ್ಕೆ ಬಂದಿದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯನವರ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಮಾಡ್ತಾ ತಮ್ಮ ಮೇಲಿನ ಭ್ರಷ್ಟಾಚಾರದ ಆರೋಪಗಳನ್ನು ಮರೆಮಾಚುವ ಯತ್ನವನ್ನು ಮಾಡೋದು. ಈ ಎರಡನೇದು ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿಯ ವಿಚಾರದಲ್ಲಿ ನಿನ್ನೆ ಒಂದು ಮಾತನ್ನ ಹೇಳಿದ್ರು, ಅದು ಸೌಜನ್ಯಯುತ ಮಾತಾಗಿರಲಿಲ್ಲ ಹೇಳಿದ್ದು Yadiyoorappa ನವರು. ಬಚ್ಚ ಅಂತ, ಬಚ್ಚ, ಕಾಲ್ಕಸ ಇಂಥ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದರು. ರಾಹುಲ್ ಗಾಂಧಿ ಬಚ್ಚ ಅಂತ ಅವರು ಯಾವ ದೃಷ್ಟಿಯಿಂದ ಬಚ್ಚ ಅನ್ನುವುದನ್ನು Yadiyoorappa ಹೇಳಬೇಕಾಗಿತ್ತು. ಹಿರಿಯ ರಾಜಕಾರಣಿ, ವಯಸ್ಸಿನ ದೃಷ್ಟಿಯಿಂದಂತೂ ಬಚ್ಚ ಅಲ್ಲ, ಅವರು 50ಕ್ಕೆ ಸಮೀಪಿಸಿದ್ದಾರೆ. ಇನ್ನು ಅವರ ಮಾತಿನಲ್ಲಿ ಬಚ್ಚ ಅನ್ನುವ ಶಬ್ದ ಅದು ಹಿಂದಿ ಮೂಲದ ಶಬ್ದ. ಬಚ್ಚ ಅಂದರೆ ಮಗು ಅಂತ, ತಿಳುವಳಿಕೆ ಇಲ್ಲದವರು, ಜ್ಞಾನ ಇಲ್ಲದಿದ್ದವರು, ಯೋಚನೆ ಮಾಡಕ್ಕೆ ಬರದಿದ್ದವರು. ಓಕೆ, ನಿಮಗೆ ಆರೋಪ ಮಾಡುವ ಹಕ್ಕಿದೆ, ಆದರೆ ನಿಮ್ಮ ಆರೋಪಗಳಿಗೆ ಬೇಕಾದ ಪೂರಕ ಮಟೀರಿಯಲ್ಸ್ ಏನಿದೆ ಅದನ್ನು ಒದಗಿಸಬೇಕು. ಅಂದರೆ ಅವರು ಯಾವ ದೃಷ್ಟಿಯಿಂದ ಬಚ್ಚ?
ಹೇಳಬೇಕು ಅಲ್ವಾ? ಅವರ ಮಾತುಗಳನ್ನು ಕೇಳಿಸಿಕೊಂಡು ಬನ್ನಿ. ಅವರು ನಿರುದ್ಯೋಗದ ಬಗ್ಗೆ ಮಾತನಾಡ್ತಾ ಇರುವುದು ಅದು ಬಚ್ಚ ಮಾತನಾಡುವ ಮಾತೆ. ಬೆಲೆ ಏರಿಕೆ ಬಗ್ಗೆ ಮಾತನಾಡ್ತಿರುವುದು ಬಚ್ಚ ಮನಸ್ಥಿತಿಯೇ. ಹಾಗೆಯೇ 40% ಕಮಿಷನ್ ಬಗ್ಗೆ ಮಾತನಾಡ್ತಾ ಇರುವುದು ಬಚ್ಚ ಮನಸ್ಥಿತಿ. ಇದನ್ನು ನೀವು ಸ್ಪಷ್ಟಪಡಿಸದೇ ಇದ್ದರೆ ಸಾಮಾನ್ಯ ಜನರು ಇಂಥದ್ದು ಕೇಳ್ಕೊಂಡು ನಗ್ತಾರೆ. ಸೊ ನೀವು ಎರಡು ಸಭೆಗಳೆಲ್ಲ ನಾನು ನೋಡಿದೆ, ಜನರ ಪ್ರತಿಕ್ರಿಯೆ, ಜನ ಇದ್ದರು, BJPಯವರ ಯಾತ್ರೆಯಲ್ಲಿ ಜನ ಇರಲಿಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಸೊ ಜನ ಇದ್ದರು ಕೂಡ ಪ್ರತಿಕ್ರಿಯೆ ಏನಿತ್ತು? ಈ ನಡುವೆ ಇನ್ನೊಂದು ಕೆಲಸವನ್ನು BJP ಮಾಡ್ತಾ ಇದ್ರು. ಮುಖ್ಯಮಂತ್ರಿಗಳು ಅದನ್ನು ಅವರು ಇವತ್ತಿನ ಭಾಷಣದಲ್ಲಿ ನಾವು ಗಮನಿಸ್ಬೋದು. ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡುವುದು, ಇನ್ನೊಂದು ಕಡೆ Yadiyoorappa ನವರ ವ್ಯಕ್ತಿತ್ವವನ್ನು ಎತ್ತಿ ಹಿಡಿಯುವುದು. ರಾಜ ಹುಲಿ, ಹುಲಿ ಹೊರಟಿದೆ. ಆ ಮೂಲಕ ಅಂದರೆ ಮುಖ್ಯಮಂತ್ರಿಗಳು ತಮ್ಮ ದೌರ್ಬಲ್ಯಗಳೇನಿವೆ, ತಮ್ಮ ಅಸಹಾಯಕತೆ ಏನಿದೆ, ತಮ್ಮ ಇಡೀ ಆಡಳಿತದಲ್ಲಿ ಶಕ್ತಿ ತುಂಬುವ ಕೆಲಸವನ್ನೇ ತಾವು ಮಾಡಿಲ್ಲ, ಅದನ್ನು ಮುಚ್ಚಿಕೊಳ್ಳುವುದಕ್ಕಾಗಿ Yadiyoorappa ನವರ ಹೆಸರನ್ನು ಮುಂದಕ್ಕಿಡೋದು. ಅಂದರೆ ಈ ಚುನಾವಣೆಯಲ್ಲಿ BJP Yadiyoorappa ನವರನ್ನು ಮತ್ತೆ ಮುನ್ನೆಲೆಗೆ ತರಲೇಬೇಕಾಗಿದೆ. Yadiyoorappa ನವರ ಹೆಸರಿನಲ್ಲಿ ಮತವನ್ನು ಕೇಳ್ತಾ ಹೋಗೋದು. ಈ Yadiyoorappa ನವರ ಹೆಸರಿನಲ್ಲಿ ಮತ ಕೇಳ್ತಾ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಬರುವ ಮತವನ್ನು ಸ್ಟ್ಯಾಗ್ನೇಟ್ ಮಾಡ್ತಾ ಅದನ್ನು ಕಡಿಮೆ ಮಾಡುವ ಒಂದು ಯತ್ನವನ್ನು ನಡೆಸೋದು. It looks like a strategy of BJP. ಇದು BJPಯ ಒಂದು ಸ್ಟ್ರಾಟಜಿ ಅಂತ ಅನ್ಸುತ್ತೆ. ಸೊ ಆದರೆ ನೀವು ಸಿದ್ದರಾಮಯ್ಯನವರ ಮೇಲೆ ಅಟ್ಯಾಕ್ ಮಾಡ್ತಾ ನೀವು ಎಷ್ಟರ ಮಟ್ಟಿಗೆ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯ? ಯಾಕೆಂದರೆ ನೀವು ನಿಮ್ಮ ಮೇಲಿನ ಭ್ರಷ್ಟಾಚಾರದ ಆರೋಪವನ್ನು ನೀವು ಹೊರಗೆ ಬರುವುದಕ್ಕೆ, ಆರೋಪದಿಂದ ಹೊರಗೆ ಬರುವುದಕ್ಕೆ ಸಿದ್ದರಾಮಯ್ಯನವರು ಭ್ರಷ್ಟರು ಅಂತ ನೀವು ಪ್ರೂವ್ ಮಾಡೋದಕ್ಕೆ ಹೊರಟಿದ್ದೀರಾ. ಪ್ರೂವ್ ಮಾಡೋದಕ್ಕೆ ಹೊರಟ್ರೆ ನೀವು ಅಧಿಕಾರದಲ್ಲಿದ್ದವರು ಇಷ್ಟು ಕಾಲ ಏನು ಮಾಡ್ತಾ ಇದ್ರಿ ಅಂತ ಜನ ಪ್ರಶ್ನಿಸ್ತಾರೆ. ಈಗ ನೀವು ಮುಂದಿನ ಅಧಿವೇಶನದಲ್ಲಿ ಅವರ ಭ್ರಷ್ಟಾಚಾರದ ಪ್ರಕರಣವನ್ನು ಹೊರಗಾಕ್ತೀನಿ ಅಂದರೆ ಅಲ್ಲಿವರೆಗೆ ಏನು ಮಾಡ್ತೀರಿ? ಯಾಕೆ ನಿಮ್ಗೆ ಅಧಿವೇಶನ ಬೇಕು? ನೀವು ಸಿದ್ದರಾಮಯ್ಯನವರ ಮೇಲೆ ಯಾವುದಾದರೂ ಆರೋಪಗಳಿದ್ದರೆ ಇನ್ನೊಂದಿದ್ರೆ ತನಿಖೆ ಮಾಡಿ, you are free ಅಲ್ವಾ? CBI ತನಿಖೆಗೆ ಕೊಡಿ ಅನ್ನೋ ಮಾತನ್ನು ಕೂಡ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ನೀಡ್ತಾ ಹೇಳಿದ್ದಾರೆ. ತಾವು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಎಷ್ಟು ಪ್ರಕರಣ, ಸುಮಾರು 14 ಪ್ರಕರಣ ಅಂತ ಅವ್ರು ಹೇಳಿದ ಕಾರಣ ನಾವು CBIಗೆ ಒಪ್ಪಿಸಿದ್ವಿ. ಪ್ರತಿ ಪ್ರಕರಣದಲ್ಲೂ ಕೂಡ ಸುಮಾರು ಪ್ರಕರಣಗಳಲ್ಲಿ ಬಿ ರಿಪೋರ್ಟ್ ಬಂದಿದೆ. ಕೆಲವು ಪ್ರಕರಣಗಳಲ್ಲಿ ಅದಿನ್ನೂ ತನಿಖೆಯ ಹಂತದಲ್ಲಿದೆ, ತನಿಖೆ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದೆ. ಅದೇ ರೀತಿ ಕೆಲವು ಪ್ರಕರಣಗಳನ್ನು ನೀವು CBIಗೆ ಒಪ್ಪಿಸ್ಬೋದಲ್ವಾ ಅನ್ನೋ ಮಾತನ್ನು ಸಿದ್ದರಾಮಯ್ಯ ಕೇಳಿದ್ದಾರೆ ಇವತ್ತು.
ಸೊ ನೀವು ಈಗ ಮೊದಲನೇದಾಗಿ 40% ಏನು ಈ ಕಮಿಷನ್ ಆರೋಪ ಏನಿದೆ, ಈ ಆರೋಪದಿಂದ ನೀವು ಹೊರಕ್ಕೆ ಬರಬೇಕು ಅಂತಂದರೆ ಅದನ್ನ ತನಿಖೆಗೆ ಒಳಪಡಿಸ್ಬೇಕು. ನೀವು ಪ್ರಾಮಾಣಿಕರಾಗಿದ್ದರೆ CBI ತನಿಖೆಗೆ ಒಳಪಡಿಸ್ಬೋದು. ಯಾಕೆಂದರೆ CBI ನಿಮ್ಮ ಕೈಯಲ್ಲೇ ಇದೆ. ಓಕೆ, ನೋ ಇಶ್ಯೂ, ಯಾರ ಕೈಯಲ್ಲಾದರೂ ಇರಲಿ, ಅದು ಯಾರ ಕೈಗೊಂಬೆ ಆದರೂ ಇರಲಿ, CBI ತನಿಖೆಗೆ ಇದನ್ನು ವಹಿಸ್ಬೋದಲ್ಲ, ಯಾಕೆ ವಹಿಸ್ತಾ ಇಲ್ಲ? ಇನ್ನೊಂದು, ಈ ಭ್ರಷ್ಟಾಚಾರದ ಪ್ರಕರಣಗಳ ಸೂಕ್ಷ್ಮತೆ ಇರುತ್ತಲ್ಲ, ಅದನ್ನು ರಾಜಕಾರಣಿಗಳು ಆಡುವ ಮಾತಿನಿಂದ ಜನ ತೀರ್ಮಾನಕ್ಕೆ ಬರಲ್ಲ. ಜನ ತಮ್ಮ ಅನುಭವದ ಮೂಲಕ ತೀರ್ಮಾನಕ್ಕೆ ಬರ್ತಾರೆ. ಅದರಂತೆ ಈಗ ಗುತ್ತಿಗೆದಾರರ ಸಂಘನೇ 40% 50% ಅನ್ನುವ ಮಾತನ್ನು ಆಡ್ತಾ ಇದೆ ಅಲ್ಲ. ಸೊ ಗುತ್ತಿಗೆದಾರರಿಗೆ ಗೊತ್ತು ಕಾಸು ನಾವು ಎಷ್ಟು ಕೊಡ್ತೀವಿ ಅಂತ, ನೀವು ಎಷ್ಟೇ ಸುಳ್ಳು ಅಂತೇಳಿ ಗುತ್ತಿಗೆದಾರರಿಗೆ ಗೊತ್ತಿರುತ್ತೆ. ಅದರ ಜೊತೆಗೆ ಸಾಮಾನ್ಯ ಜನರಿಗೆ ಗೊತ್ತಿರುವುದು ಕಳಪೆ ಕಾಮಗಾರಿ. ಯಾಕೆ ಕಳಪೆ ಕಾಮಗಾರಿ ಆಗುತ್ತೆ? ರಸ್ತೆಗಳು ಯಾಕೆ ಕಳಪೆ ಕಾಮಗಾರಿ ಆಗುತ್ತೆ? ರಸ್ತೆಗಳಿಗೆ ಟಾರ್ ಹಾಕತ್ತೆ ಕೆಲವೇ ದಿನಕ್ಕೆ ಯಾಕೆ ನಾಶ ಆಗುತ್ತೆ? ಕಳಪೆ ಗುಣಮಟ್ಟದ ಕಾಮಗಾರಿಗೂ ಭ್ರಷ್ಟಾಚಾರಕ್ಕೂ ಸಂಬಂಧ ಇದೆ. ಹೀಗಿರುವಾಗ ನೀವು ಭ್ರಷ್ಟಾಚಾರ ಇಲ್ಲ ಅನ್ನೋದು ಪ್ರೂವ್ ಮಾಡೋದೇನೋದು ಅಂತಂದರೆ, ಒಂದು ಅಧಿಕಾರದಲ್ಲಿರುವವರು ಕಾಮಗಾರಿಗಳ ಗುಣಮಟ್ಟವನ್ನು ಹೆಚ್ಚಿಸಬೇಕು. That you will have to do it ಅಲ್ವಾ? ಈಗ ಏನು ಬಂದಿದೆ ಆರೋಪದ ಮೇಲೆ ತನಿಖೆಗೆ ಒಳಪಡಿಸ್ಬೇಕು. ಆವಾಗ ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಆಗುತ್ತೆ. ಅವು ಎರಡರಲ್ಲೂ ನೀವು ಮಾಡ್ತಾ ಇಲ್ಲ. ಅದರಿಂದ ಭ್ರಷ್ಟಾಚಾರದ ಇಶ್ಯೂ ಬಗ್ಗೆ ನೀವು ಕೌಂಟರ್ ಮಾಡೋದು ಕಷ್ಟ. ಸಿದ್ದರಾಮಯ್ಯನವರ ನಾಯಕತ್ವದ ಬಗ್ಗೆ ನೀವು ಅಟ್ಯಾಕ್ ಮಾಡಿದ್ರು ನಿಮ್ಮ ಜನ ಮನಸ್ಥಿತಿ ಸಿದ್ದರಾಮಯ್ಯನವ್ರನ್ನ ಪ್ರೀತಿಸುವವರು, ದ್ವೇಷಿಸುವವರು ಎರಡೂ ಇದ್ದಾರೆ, ಅವ್ರು ಯಾರೂ ಬದಲಾಗಲ್ಲ. ಆದ್ದರಿಂದ ಆ ಇಶ್ಯೂ ಕೂಡ ನಿಮಗೆ ಮತವನ್ನು ನೀಡಲ್ಲ. ಇನ್ನು ಮೀಸಲಾತಿ ವಿಚಾರಕ್ಕೆ ಬನ್ನಿ. ಒಂದು, ಈ ಮೀಸಲಾತಿಯನ್ನು ಎಲ್ಲ ಸ್ವಾಗತಿಸಿದರೂ ಕೂಡ ಇದು ಇಂಪ್ಲಿಮೆಂಟ್ ಆಗುತ್ತಾ ಅನ್ನೋ ಬಹುಮುಖ್ಯವಾದ ಪ್ರಶ್ನೆ ಇದೆ. ಇದಕ್ಕೆ ಹಲವಾರು ತೊಂದರೆಗಳಿವೆ. ಇಲೆಕ್ಷನ್ ಟೈಮ್ಗಳಿಗೆ ನೀವು ಬಳಸ್ಕೋಬೋದು, ಅದು ನಾನು ಇನ್ನೊಂದ್ಸಲ ಹೇಳ್ತೀನಿ, ಅದನ್ನು ವಿವರಿಸ್ತಾ ಕೂತ್ಕೊಳ್ಳೋಕೆ ಟೈಮ್ ಇರಲ್ಲ. ಸೊ ಆದರೆ ಈ ಮೀಸಲಾತಿ ನೀವೇನು ತೀರ್ಮಾನವನ್ನು ತೆಗೆದುಕೊಂಡಿದ್ದೀರಿ, ಮೀಸಲಾತಿಯನ್ನು ಹೆಚ್ಚಿಸುವುದನ್ನು, ಅದು ರಾಜಕೀಯ ಪರಿಣಾಮ ಎಷ್ಟರ ಮಟ್ಟಿಗೆ ಬೀಳುತ್ತೆ, BJPಗೆ ಎಷ್ಟರ ಮಟ್ಟಿಗೆ ಲಾಭ ಆಗುತ್ತೆ ಅನ್ನೋದು ಪ್ರಶ್ನೆ. BJPಯ ನಾಯಕರು ಅದನ್ನು ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಇದು ಬಹಳ ನಿರೀಕ್ಷೆ ಕೊಡುತ್ತೆ. ಆದರೆ ಇವರು ಏನು ಈ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ ಪರಿಶಿಷ್ಟ ವರ್ಗದವರಿಗೆ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಮತವನ್ನು ತಂದುಕೊಡುತ್ತೆ? ಬಹಳ ಮುಖ್ಯವಾಗಿ BJPಯ ಮುಂದಿರುವ ಚಾಲೆಂಜ್ ಏನು ಅಂದರೆ, ಇಡೀ ಅವರ ಪಕ್ಷದ ಸ್ಟ್ರಕ್ಚರ್, ಆ ಪಕ್ಷದ ಸ್ಟ್ರಕ್ಚರ್ ಒಳಗೆ ಮೀಸಲಾತಿಯ ಸ್ಥಾನ ಯಾವುದು? ಸೊ ದಲಿತರಲ್ಲಿ ಎಡ ಏನು ಇವರಿದ್ದಾರೆ, ಅವರು ಇವ್ರ ಜೊತೆಗಿದ್ದಾರೆ, ಎಡಬಲ ಅಂತ ಎರಡು ಏನು ಡಿವೈಡ್ ಇದೆ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದನ್ನು ಮೀರಿ ನೀವು ನಾಯಕರಿಗೋ ಇನ್ನೊಬ್ಬರಿಗೋ ನೀವೇನು ಮೀಸಲಾತಿ ಕೊಟ್ರಿ, ಅದನ್ನು ನಿಮಗೆ ಬೆಂಬಲಿಸುವ ಮೇಲ್ಜಾತಿಯ ಜನ ಹೇಗೆ ಸ್ವೀಕಾರ ಮಾಡ್ತಾರೆ? ಇಡೀ BJPಯ ಮತ ಬ್ಯಾಂಕ್ ಸ್ಟ್ರಕ್ಚರ್ನಲ್ಲಿ ಬಹಳ ಮುಖ್ಯವಾಗಿ ಇರುವವರು ಲಿಂಗಾಯತರು, ಬ್ರಾಹ್ಮಣರು. BJPಯ ಸ್ಟ್ರಕ್ಚರ್ ಇದು, BJPಗೆ ಬೆಂಬಲ ಕೊಡೋದು RSS ಮೂಲ ಎಲ್ಲ ಇವರೇನೆ.
ಇವರಿಗೆ ಮೀಸಲಾತಿಯ ಬಗ್ಗೆ ಆಂತರಿಕವಾಗಿ ಒಂದು ವಿರೋಧ ಇದೆ. ಬ್ರಾಹ್ಮಣರಂತೂ ಮಹಾನ್ ಮೀಸಲಾತಿಯ ವಿರೋಧಿಗಳು, ಅನುಮಾನ ಬೇಕಾಗಿಲ್ಲ. ಅವರು ಶ್ರೇಷ್ಠತೆ, ಬದುಕಿನ ಶ್ರೇಷ್ಠತೆಯ ಬಗ್ಗೆ ಮಾತನಾಡ್ತಾರೆ ಮತ್ತು ನೀವು ಅರ್ಹತೆ ಬಗ್ಗೆ ಮಾತನಾಡ್ತಾರೆ. ಅರ್ಹತೆ ಮತ್ತು ಶ್ರೇಷ್ಠತೆ. ಆದ್ದರಿಂದ ಬ್ರಾಹ್ಮಣರ ಬಿಡಿ 3% ಜನ. ಬ್ರಾಹ್ಮಣರು ಮತ್ತು ಇವತ್ತಿನ ಲಿಂಗಾಯತರ ಮನಸ್ಥಿತಿಯಲ್ಲಿ ಎಷ್ಟರ ಮಟ್ಟಿಗೆ ವ್ಯತ್ಯಾಸ ಇದೆ, ಅದರ ಜೊತೆಗೆ ಬಿಜೆಪಿ ಬೆಂಬಲಿಸುವ ಲಿಂಗಾಯತರು ಮೀಸಲಾತಿ ಪರವಾಗಿದ್ದಾರೆ. ಅವರು ಈ ಮೀಸಲಾತಿ ಹೆಚ್ಚಳವನ್ನು ಒಪ್ಪಿಕೊಳ್ತಾರೆ. ಅವರು ಒಪ್ಪಿಕೊಳ್ಳಿಲ್ಲ ಅಂದರೆ ನಾನು ಹೇಳ್ತಾ ಇರೋದು ಈ ಬಿಜೆಪಿಯ ಮತ ಬ್ಯಾಂಕ್ ಸ್ಟ್ರಕ್ಚರ್ನಲ್ಲೇನೆ ವಿರೋಧಾಭಾಸಗಳಿವೆ. ನೀವು ದಲಿತರು ಮತ್ತು ಹಿಂದುಳಿದ ವರ್ಗಗಳ ಮತಗಳ ಮೇಲೆ ನೀವು ಈಗ ಕಣ್ಣಿಟ್ಟಿದ್ದೀರಿ, ಅದು ಎಕ್ಸ್ಟ್ರಾ ನನಗೆ ಬರೋದು ಅನ್ನೋದು ನಿಮ್ಮ ನಿರೀಕ್ಷೆ. ಅದು ಬಂದರೆ ನಾವು ಅಧಿಕಾರಕ್ಕೆ ಬರೋದು ಸುಲಭ ಅಂತ ನಿಮ್ಮ ಲೆಕ್ಕಾಚಾರ. ಲೆಕ್ಕಾಚಾರ ತಪ್ಪಲ್ಲ, ಲೆಕ್ಕಾಚಾರ. ಆದರೆ ಇದು ಎಡವರ್ಸಾಗಿ ಒಂದು ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅದರ ಜೊತೆಗೆ ನೀವು ಇಲ್ಲಿಯವರೆಗೆ ಧರ್ಮ ರಾಜಕಾರಣವನ್ನು ಮಾಡ್ತಾ ಬಂದವರು. ಆದರೆ Yadiyoorappa ಮತ್ತು Bommai ಇಬ್ಬರು ಉಳಿದ ಕಟೀಲು, ಪಟೀಲು, ಮಟೀಲು ಈ ಟೈಪ್ ಏನು ಕೆಲವು ಜನಗಳಿದ್ದಾರೆ, ಅವ್ರ ರೀತಿ ರಾಜಕಾರಣ ಮಾಡಿದ್ರು. ಅದ್ರ ಜೊತೆ ಈ ಸಂಘ ಪರಿವಾರದ ಮನಸ್ಥಿತಿ ಏನಿದೆ, ಆ ಮನಸ್ಥಿತಿ ಕೇವಲ ಮುಸ್ಲಿಂ ವಿರೋಧದ ಮೇಲೆ ನಿಂತಿದೆ. ಅವರಿಗೆ ಮುಸ್ಲಿಂ ವಿರೋಧವೇ ಮುಖ್ಯ ಹೊರತು ಉಳಿದ ಯಾವುದು ಮುಖ್ಯ ಅಲ್ಲ. ಅಂಥವರ ಮೇಲೆ ಈ ಮೀಸಲಾತಿ ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಒಂದು ಪ್ರಶ್ನೆ. ಆದರೆ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅಂದರೆ, ಇದನ್ನು ಇವರು ಯಾವ ರೀತಿ ಸ್ವೀಕರಿಸ್ತಾರೆ, ಅವರ ಒಳಗಡೆ ಅಸಹನೆಯನ್ನು ಹುಟ್ಟಿಸ್ತೋ ಇಲ್ವೋ. ಸೊ ಆ ರೀತಿಯ ಅಸಹನತೆ ಹುಟ್ಟಿದರೆ ನೀವು ನಿಮ್ಮ ಮತ ಬ್ಯಾಂಕ್ ಒಳಗಡೆ ಒಂದು ಅಸ್ಥಿರತೆ ಉಂಟಾಗುತ್ತೆ. ಮೇಲ್ಜಾತಿಯ ಜನ ಬೇಸರಗೊಳ್ಳಬಹುದು, ಸಂಘದ ಕಾರ್ಯಕರ್ತರು ಬೇಸರಗೊಳ್ಳಬಹುದು, ಅದು ಬಿಜೆಪಿಗೆ ಅಡ್ವಾನ್ಸ್ ಆಗತ್ತೆ. ಆದ್ದರಿಂದ ಈ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಏನಿದೆ, ಈ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಬಹಳ ಮುಖ್ಯವಾದದ್ದು. ಅಂದರೆ ನೀವು ಹೊಸ ಮತದಾರರನ್ನು ಸೆಳೆದುಕೊಳ್ಳುವುದು, ಹೊಸ ಮತ ಬ್ಯಾಂಕ್ ಸೃಷ್ಟಿಯ ಮಾಡುವ ಈ ಯತ್ನ ಏನಿದೆ ಅದು ಮೂಲ ನಿಮ್ಮ ಮತ ಬ್ಯಾಂಕ್ ಮೇಲೆ ಅಡ್ವರ್ಸ್ ಎಫೆಕ್ಟ್, ಅಡ್ವರ್ಸ್ ಪರಿಣಾಮವನ್ನು ಬೀರುವ ಚಾನ್ಸಸ್ ಇದೆ ಅನ್ನೋದು ಅದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ್ದರಿಂದ ಕೌಂಟರ್ ಮಾಡೋದೇನಿದೆ, ಯಾವುದು ಕಾಂಗ್ರೆಸ್ ತಮ್ಮ ಭಾರತ ಜೋಡೋ ಯಾತ್ರೆಯ ಮೂಲಕ ಎತ್ತಿದೆಯೋ ಆ ಯಾವ ಪ್ರಶ್ನೆಯನ್ನು ಕೂಡ ಟಚ್ ಮಾಡುವ ಸ್ಥಿತಿಯಲ್ಲಿ ಬಿಜೆಪಿ ಇಲ್ಲ. ಅವರು ನಿರುದ್ಯೋಗದ ಬಗ್ಗೆ ಮಾತನಾಡುವ ಸ್ಥಿತಿ ಇಲ್ಲ. ನಾವು ಉದ್ಯೋಗ ಇಷ್ಟು ಕೊಟ್ಟಿದ್ದೀವಿ, ಒಂದು ಹೇಳಿದ್ರೆ ರೈತರಿಗೆ ಕೊಡಬೇಕಾದ ಪರಿಹಾರವನ್ನು ನಾವು ಬಹುಬೇಗ 2 ತಿಂಗಳ ಒಳಗೆ ಕೊಟ್ಟಿದ್ದೀವಿ ಅಂತ ಇವತ್ತು ಮುಖ್ಯಮಂತ್ರಿಗಳು ಹೇಳಿದರು. ಅದು ರೈತರು ಹೇಳಬೇಕು. ಒಂದೊಮ್ಮೆ 2 ತಿಂಗಳೊಳಗೆ ಪರಿಹಾರ ತಲುಪಿದರೆ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾರೆ ಅಂದ್ರೆ ರೈತರಿಗೆ ಗೊತ್ತಾಗುತ್ತೆ. ಅದರಿಂದ ಅದಕ್ಕೆ ಯಾವುದು ಕ್ಲಾರಿಫಿಕೇಶನ್ ಬೇಕಾಗಿಲ್ಲ. ಒಂದು ನಿರುದ್ಯೋಗ, ಬೆಲೆ ಏರಿಕೆಯ ಬಗ್ಗೆ ನೀವು ಮಾತನಾಡುವ ಸ್ಥಿತಿಯಲ್ಲಿಲ್ಲ.
ಇನ್ನು ಸಮಾಜವನ್ನು ಒಗ್ಗೂಡಿಸುವ ಬಗ್ಗೆ ನೀವು ಎಷ್ಟೇ ಮಾತನಾಡಿದರೂ ಕೂಡ ಬಿಜೆಪಿ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಮಾಡಿಲ್ಲ, ಹಿಂದೂಗಳನ್ನು ಮಾತ್ರ ಒಗ್ಗೂಡಿಸುವ ಕೆಲಸವನ್ನು ಮಾಡ್ತಾ ಇದೆ. ಹಿಂದೂಗಳು ಮಾತ್ರ ಈ ಸಮಾಜದ ಭಾಗ ಅಲ್ಲ. ನೀವು ಹಿಂದೂಗಳನ್ನು ಒಗ್ಗೂಡಿಸ್ತಾ ಒಗ್ಗೂಡಿಸ್ತಾ ಉಳಿದವರನ್ನ ನಿಮ್ಮಿಂದ ದೂರಗೊಳಿಸ್ತಾ ಇದ್ದೀರಿ. ಅದರ ಜೊತೆಗೆ ಆರೋಗ್ಯಪೂರ್ಣವಾಗಿ ಯೋಚನೆ ಮಾಡುವ ಹಿಂದೂಗಳು ಕೂಡ ಇಂತಹ ರಾಜಕಾರಣವನ್ನು ಒಪ್ಪಲಾರ, ಸಮಾಜವನ್ನು ಒಡೆಯುವ ಕೆಲಸ. ಆದ್ದರಿಂದ ಸಮಾಜವನ್ನು ಒಡೆಯುವುದು ಮತ್ತು ಜೋಡಿಸುವ ಈ ಪ್ರಶ್ನೆ ಏನಿದೆ, ಈ ಪ್ರಶ್ನೆಯ ಬಗ್ಗೆ ಕೂಡ Yadiyoorappa ಆಗಲಿ, Bommai ಆಗಲಿ, ಇನ್ನೊಬ್ಬ ಆಗಲಿ ಮಾತಾಡೋ ಸ್ಥಿತಿ ಇಲ್ಲ. ಅಂದರೆ ಕಾಂಗ್ರೆಸ್ ಯಾವ ವಿಚಾರಗಳನ್ನು ಮುಂದಿಟ್ಟಿದೆಯೋ ಆ ಯಾವ ವಿಚಾರಗಳನ್ನು ಕೂಡ ಕೌಂಟರ್ ಮಾಡುವ ಸ್ಥಿತಿಯಲ್ಲಿ ಬಿಜೆಪಿ ಇಲ್ಲ. ನೀವು ಜನ ಸೇರಿಸ್ಬೋದು, ನೋ ಇಶ್ಯೂ, ಅಧಿಕಾರ ಇದೆ, ಜನ ಸೇರಿಸ್ತೀವಿ, ಜೈಕಾರಗಳನ್ನು ಹಾಕಿಸ್ಬೋದು, ಮಾಧ್ಯಮಗಳ ಅತಿ ಹೆಚ್ಚಿನ ಪ್ರಚಾರ ಇವತ್ತು ಕೂಡ ಬಿಜೆಪಿಗೆ ಅತಿ ಹೆಚ್ಚಿನ ಪ್ರಚಾರ ಸಿಕ್ತು ವಾಹಿನಿಗಳಲ್ಲಿ. ಮುಖ್ಯಮಂತ್ರಿಗಳು ಮಾತಾಡಿದ್ದು ಲೈವ್ ಮಾಡಿದರು, ಅದೇ ರೀತಿ ಸನ್ಮಾನ್ಯ Yadiyoorappa ನವರು ಮಾತನ್ನು ಲೈವ್ ಮಾಡಿದರು. ಆದರೆ ಕಾಂಗ್ರೆಸ್ನ ಭಾರತ ಜೋಡೋ ಯಾತ್ರೆಗೆ ಈ ಮಟ್ಟದ ಪ್ರಚಾರ ಕೊಟ್ಟರೋ ಇಲ್ವೋ ನೋಡುವವರಿದ್ದಾರೆ, ನಾನು ಯಾವನು ಹೇಳೋದು. ಸೊ ಈಗ ಸ್ಥಿತಿಯಲ್ಲಿ ಇವೆರಡು ಯಾತ್ರೆಗಳೇನಿವೆ, ಈ ಎರಡು ಯಾತ್ರೆಗಳ ಟಕ್ಕರ್ ಅಂತ ಅಂದರು. ಟಕ್ಕರ್ ಆಗ್ತಾ ಇಲ್ಲ, ಅವರು ಇಶ್ಯೂ ರೈಸ್ ಮಾಡ್ತಾ ಇರೋದು, ಇವ್ರು ಮಾಡ್ತಾ ಇರೋದು ಬೇರೆ. ಬಟ್ ಇದರ ನಡುವೆ ಒಂದು ಅಂದರೆ ಟಾರ್ಗೆಟ್ ಮಾಡ್ತಾ ಇರೋದು ನಾನು ಗಮನಿಸಿದ ಹಾಗೆ ಸಿದ್ದರಾಮಯ್ಯನವ್ರನ್ನ BJP target ಮಾಡ್ತಾ ಇದೆ. ಭ್ರಷ್ಟಾಚಾರದ ಬಗ್ಗೆ ಏನನ್ನೂ ಮಾಡುವ ಸ್ಥಿತಿಯಲ್ಲಿ ಅದು ಇಲ್ಲ, ಅದು ಸ್ಪಷ್ಟವಾಗ್ತಾ ಇದೆ. ಆದ್ದರಿಂದ ಈ ಎರಡು ಯಾತ್ರೆಗಳು ಏನಿವೆ, ಈ ಯಾತ್ರೆಗಳ ಪರಿಣಾಮ ಕುತೂಹಲಕಾರಿಯಾಗಿದೆ. ಇದೇ ಡೆವಲಪ್ ಆಗ್ತಾ ಹೋಗುತ್ತಾ ಅಥವಾ ತನ್ನ ಕಾರ್ಯತಂತ್ರವನ್ನು BJP ಬದಲು ಮಾಡುತ್ತಾ ಅನ್ನೋ ಪ್ರಶ್ನೆ ಇದೆ. ಈ ಎರಡು ದಿನಗಳ ಪ್ರತಿಕ್ರಿಯೆ ಮೂಲಕ ಅದು ತನ್ನ ಕಾರ್ಯತಂತ್ರವನ್ನು ಬದಲಿಸುವ ಯೋಚನೆ ಮಾಡ್ಬೋದು. ಇನ್ನೂ ಕೆಲವು ಇಶ್ಯೂಗಳನ್ನ ಆ್ಯಡ್ ಮಾಡ್ಬೋದು, ಕಾಂಗ್ರೆಸ್ ಎತ್ತಿರುವ ಇಶ್ಯೂಗಳನ್ನು ನೆಗ್ಲೆಕ್ಟ್ ಮಾಡ್ಬೋದು. ಸಿದ್ದರಾಮಯ್ಯ ಮೇಲೆ ಟಾರ್ಗೆಟ್ ಮಾಡ್ತಾ ದಲಿತ ಮತ್ತು ಹಿಂದುಳಿದ ವರ್ಗಗಳ ಮತಗಳನ್ನು ಯತ್ನ ಮಾಡೋದು. ಇದು ಇವತ್ತಿನ ಸ್ಥಿತಿಯ ಚಿತ್ರ ಅಂತ ನನಗೆ ಅನಿಸುತ್ತೆ. ಮತ್ತೆ ತಮ್ಮೊಂದಿಗೆ ಮಾತಾಡ್ತೀನಿ. ಇದು ಇವತ್ತಿನ ಪ್ರೈಮ್ ನ್ಯೂಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.